aircraft ಇಲ್ಲಿ ಪ್ರತಿ ಮನೆಗೂ ಇದೆ ವಿಮಾನ ರಸ್ತೆಯಲ್ಲಿಯೇ ಪಾರ್ಕ್ ಮಾಡ್ತಾರೆ. ಕ್ಯಾಮೆರೂನ್ ಸಿಟಿ ಈ ಊರಿನಲ್ಲಿ ಸುಮಾರು 100 ಅಡಿ ಅಗಲದ ರಸ್ತೆಗಳಿದ್ದು ಪ್ರತಿ ಮನೆಯ ಮುಂದೆ ವಿಮಾನ ನಿಲ್ಲಿಸುವ ಸೌಲಭ್ಯ ಇರುತ್ತದೆ. ಒಂದು ಮನೆ ಅದರ ಮುಂದೊಂದು ಬೈಕ್ ಹಾಗೂ ಕಾರ್ ಇರಬೇಕು ಅನ್ನೋದು ಎಲ್ಲರ ಕನಸು. ಆದರೆ ಈ ಕನಸು ನನಸು ಮಾಡಿಕೊಳ್ಳಲು ಸಾಮಾನ್ಯ ಅಥವಾ ಮಧ್ಯಮ ವರ್ಗದ ಜನರು ಇಡೀ ಜೀವನ ಕಷ್ಟಪಡುತ್ತಾರೆ. ವಿದೇಶದಲ್ಲಿರುವ 124 ಮನೆಗಳಿರೋ ಈ ಊರಿನಲ್ಲಿ ಎಲ್ಲಿ ನೋಡಿದರೂ ವಿಮಾನಗಳು. ಪ್ರತಿ ಮನೆಯ ಮುಂದೆ ಮತ್ತು ರಸ್ತೆಗಳಲ್ಲಿ ವಿಮಾನಗಳನ್ನು ನೋಡಬಹುದು. ಆ ಊರು ಯಾವುದು ಗೊತ್ತಾ? ಇಲ್ಲಿದೆ ನೋಡಿ. ಉತ್ತರ ಅಮೆರಿಕಾದ ಈ ಸಣ್ಣ ಗ್ರಾಮದ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಿ. ಈ ಚಿಕ್ಕ ಊರಿನ ಪ್ರತಿ ಮನೆ ಮಾಲೀಕರು ತಮ್ಮದೇ ಆದ ಸ್ವಂತ ವಿಮಾನ ಹೊಂದಿರುತ್ತಾರೆ. ಈ ಫೋಟೋದಲ್ಲಿ ನೀವು ನೋಡುತ್ತಿರೋದು ಅಮೆರಿಕಾದ ಪುಟ್ಟ ಗ್ರಾಮದ ರಸ್ತೆಯಾಗಿದೆ. ಇಲ್ಲಿಯ ಜನರು ರಸ್ತೆ ಬದಿಯಲ್ಲಿ ತಮ್ಮ ಸ್ವಂತ ವಿಮಾನಗಳನ್ನು ಪಾರ್ಕ್ ಮಾಡ್ತಾರೆ. ಇಲ್ಲಿಯ ಜನರು ಮನೆಯಿಂದ ಆಫೀಸ್ಗೆ ಹೋಗಲು ವಿಮಾನಗಳನ್ನು ಬಳಕೆ ಮಾಡುತ್ತಾರೆ. ಇದು ಅಮೆರಿಕಾದ ಕ್ಯಾಮರೂನ್ ಏರ್ ಪಾರ್ಕ್ ಗ್ರಾಮವಾಗಿದೆ. ಈ ಗ್ರಾಮದಲ್ಲಿಯ ಜನರು ವಿಮಾನ ನಿರ್ವಹಣೆಯ ತರಬೇತಿಯನ್ನು ಹೊಂದಿದವರಾಗಿದ್ದಾರೆ. ಈ ಗ್ರಾಮದಲ್ಲಿ ಬಹುತೇಕರು ವೃತ್ತಿಪರ ಪೈಲಟ್ಗಳು, ನಿವೃತ್ತ ಮಿಲಿಟರಿ ಪೈಲಟ್ಗಳು ವಾಸವಾಗಿದ್ದಾರೆ. ಇದರ ಜೊತೆಯಲ್ಲಿ ವೈದ್ಯರು ಮತ್ತು ಇಂಜಿನಿಯರ್ ಸಹ ವಾಸವಾಗಿದ್ದು ತಮ್ಮದೇ ಸ್ವಂತ ವಿಮಾನಗಳನ್ನು ಹೊಂದಿದ್ದಾರೆ. 1963ರಲ್ಲಿ ಕ್ಯಾಮರೂನ್ ಪಾರ್ಕ್ ಎಂಬ ಊರು ನಿರ್ಮಾಣವಾಯಿತು. ಇಲ್ಲಿ ಒಟ್ಟು 124 ಮನೆಗಳಿದ್ದು 100 ಅಡಿಯ ರಸ್ತೆಗಳಿವೆ. ವಿಮಾನ ಲ್ಯಾಂಡಿಂಗ್ ಮತ್ತು ಟೇಕ್ ಆಫ್ ವ್ಯವಸ್ಥೆಯನ್ನು ಪ್ರತಿಯೊಂದು ಮನೆಯನ್ನು ಹೊಂದಿದೆ. ಈ ನಗರದ ಬೀದಿಗಳ ಹೆಸರು ವಿಶೇಷ ವಿಮಾನಗಳ ಹೆಸರನ್ನು ಹೊಂದಿದೆ. ಎರಡನೇ ಮಹಾಯುದ್ಧದ ನಂತರ ಯುನೈಟೆಡ್ ಸ್ಟೇಟ್ಸ್ ವಿಮಾನಗಳ ಬಳಕೆಗೆ ಹೆಚ್ಚು ಪ್ರೋತ್ಸಾಹ ನೀಡಲಾಯಿತು. ಅಂದಿನಿಂದ ಇಲ್ಲಿ ವಿಮಾನಗಳ ಬಳಕೆ ಹೆಚ್ಚಾಗಿದೆ. ವಿಶೇಷವಾಗಿ ನಿವೃತ್ತ ಸೇನಾ ಪೈಲಟ್ಗಳಿಗಾಗಿಯೇ ಈ ಏರ್ ಪಾರ್ಕ್ ನಿರ್ಮಾಣ ಮಾಡಲಾಯಿತು. ಅಂದಿನಿಂದ ಇಲ್ಲಿ ದೇಶೀಯ ವಿಮಾನಗಳು ಪ್ರತಿನಿತ್ಯ ಹಾರಾಡುತ್ತವೆ.